Mission Kashmir secret plan ಹೇಗಿತ್ತು ಗೊತ್ತಾ? Modi Shah Doval midnight meeting, ಪಕ್ಕಾ ಪ್ಲಾನ್. 3 ಮಾಸ್ಟರ್ ಮೈಂಡ್, 1 ಫೈಲ್, 6 ಪ್ಲಾನ್. ಇದುವೇ ಹೊತ್ತಿನ ವಿಶೇಷ 22 ಗಂಟೆ ಸೀಕ್ರೆಟ್. ನಾನು ಸೌಮ್ಯ ಮಳಲಿ.
ತ್ರಿಮೂರ್ತಿಗಳ ಮಿಷನ್ ಕಾಶ್ಮೀರ ಸೀಕ್ರೆಟ್ ಪ್ಲಾನ್ ಹೇಗಿತ್ತು ಗೊತ್ತಾ? Modi Shah Doval midnight meeting ಪಕ್ಕಾ ಪ್ಲಾನ್. 3 ಮಾಸ್ಟರ್ ಮೈಂಡ್, 1 file, 6 plan. Plan number 1, ಶ್ರೀನಗರದಲ್ಲಿ ನಿಷೇಧಾಜ್ಞೆ ಜಾರಿ. ಕಣಿವೆ ರಾಜ್ಯ ಜಮ್ಮು ಕಾಶ್ಮೀರದಲ್ಲಿ ಏಕಾಏಕಿ 38,000 ಯೋಧರನ್ನ ನಿಯೋಜನೆ ಮಾಡಲಾಗಿತ್ತು. ಈ ಸಡನ್ ನಿರ್ಧಾರಗಳು ಇಡೀ ದೇಶವನ್ನೇ ಕುತೂಹಲ ಕೆರಳಿಸುವಂತೆ ಮಾಡಿತ್ತು. ಭಾನುವಾರ ತಡರಾತ್ರಿ ಕಣಿವೆ ರಾಜ್ಯದಲ್ಲಿ ಹೈಡ್ರಾಮಾ ನಡೆದಿತ್ತು. ರಾತ್ರೋರಾತ್ರಿ ರಾಜಧಾನಿ ಶ್ರೀನಗರ ಸೇರಿದಂತೆ ಹಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ನಿಷೇಧಾಜ್ಞೆ ಹೇರಲಾಗಿತ್ತು. ಕಾಶ್ಮೀರ ಸಂಬಂಧ ಕೇಂದ್ರ ಸರ್ಕಾರ ಸೋಮವಾರ ಮಹತ್ವದ ನಿರ್ಧಾರ ಕೈಗೊಳ್ಳಬಹುದು ಎಂಬ ವರದಿಗಳ ಬೆನ್ನಲ್ಲೇ ಜಮ್ಮು ಮತ್ತು ಕಾಶ್ಮೀರದ ರಾಜಧಾನಿ ಶ್ರೀನಗರದ ಹಲವು ಭಾಗಗಳಲ್ಲಿ ಭಾನುವಾರ ತಡರಾತ್ರಿ ನಿಷೇಧಾಜ್ಞೆ ಹೇರಲಾಗಿತ್ತು. Plan number 2, mobile internet ಬಂದ್. ಎಸ್, ಕಣಿವೆ ರಾಜ್ಯ ಜಮ್ಮು ಮತ್ತು ಕಾಶ್ಮೀರ ಕಳೆದೊಂದು ವಾರದಿಂದ ತೀವ್ರ ಪ್ರಕ್ಷುಬ್ಧತೆ ಎದುರಿಸುತ್ತಿತ್ತು. ಕಾಶ್ಮೀರದಲ್ಲಿನ ಎಲ್ಲ ರಾಜಕೀಯ ಮುಖಂಡರನ್ನ ಗೃಹ ಬಂಧನದಲ್ಲಿರಿಸಿರುವ ಸೇನೆ ಮೊಬೈಲ್, ಇಂಟರ್ನೆಟ್, ಟಿವಿ, ದೂರವಾಣಿ ಸೇವೆಯನ್ನ ಕೂಡ ಬಂದ್ ಮಾಡಿತು. ಹೀಗಾಗಿ ಸ್ಥಳೀಯರಷ್ಟೇ ಅಲ್ಲ, ಇಡೀ ದೇಶದ ಜನತೆ ಕಾಶ್ಮೀರದಲ್ಲಿ ಏನಾಗ್ತಿದೆ ಎಂಬ ಪ್ರಶ್ನೆ ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು.
ಕಳೆದ ಒಂದು ವಾರದ ಅಂತರದಲ್ಲಿ ಕೇಂದ್ರ ಸರ್ಕಾರ ಕಾಶ್ಮೀರಕ್ಕೆ ಸುಮಾರು 38,000 ಹೆಚ್ಚುವರಿ ಸೈನಿಕರನ್ನ ರವಾನೆ ಮಾಡಿತ್ತು. ಇದಕ್ಕಾಗಿ C-17 Hercules ವಿಮಾನ ಬಳಕೆ ಮಾಡಿ ಸೈನಿಕರನ್ನು ಕಾಶ್ಮೀರಕ್ಕೆ ರವಾನೆ ಮಾಡಿತ್ತು. ಈ ನಡುವೆ ಭಾನುವಾರ ತಡರಾತ್ರಿ ಕಣಿವೆ ರಾಜ್ಯದಲ್ಲಿ ಹೈಡ್ರಾಮಾ ನಡೆದಿತ್ತು. ರಾತ್ರೋರಾತ್ರಿ ರಾಜಧಾನಿ ಶ್ರೀನಗರ ಸೇರಿದಂತೆ ಹಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ನಿಷೇಧಾಜ್ಞೆ ಹೇರಲಾಗಿತ್ತು. ಮೊಬೈಲ್ ಇಂಟರ್ನೆಟ್ ಅನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿತ್ತು. 2,000 ಸ್ಯಾಟಲೈಟ್ ಫೋನ್ಗಳು ಕಾಶ್ಮೀರಕ್ಕೆ, 300 ನಾರ್ಮಲ್ ಫೋನ್ಗಳು ಮಾತ್ರ ಆಕ್ಟಿವ್. ಉಳಿದಂತೆ ಕಾಶ್ಮೀರದಲ್ಲಿನ ಫೋನ್ಗಳು ಬಂದ್. ಇನ್ನು ಕಾಶ್ಮೀರದ ಸೂಕ್ಷ್ಮ ಪ್ರದೇಶಗಳಲ್ಲಿ ನಾರ್ಮಲ್ ಫೋನ್ ಬಂದಾಗಿತ್ತು. ಇಂಟರ್ನೆಟ್, ಮೊಬೈಲ್ಗಳು ಕೆಲಸ ಮಾಡ್ತಿರ್ಲಿಲ್ಲ. ಪೊಲೀಸರು, ಸೈನಿಕರು ಹೀಗೆ ಕೆಲವರ ಫೋನ್ ಮಾತ್ರ ಆನ್ ಆಗಿತ್ತು. ಉನ್ನತಾಧಿಕಾರಿಗಳ 300 ನಾರ್ಮಲ್ ಫೋನ್ಗಳು ಮಾತ್ರವೇ ನೆಟ್ವರ್ಕ್ ಸಂಪರ್ಕದಲ್ಲಿತ್ತು. ಇನ್ನುಳಿದಂತೆ 2,000ಕ್ಕೂ ಹೆಚ್ಚು ಸ್ಯಾಟಲೈಟ್ ಫೋನ್ಗಳನ್ನ ಕಾಶ್ಮೀರಕ್ಕೆ ತರಿಸಿಕೊಳ್ಳಲಾಗಿತ್ತು. ಈ ಸ್ಯಾಟಲೈಟ್ ಫೋನ್ಗಳನ್ನ ತರಿಸಿಕೊಂಡಿದ್ದರ ಹಿಂದೆನೂ ಸಾಕಷ್ಟು ಅನುಮಾನಗಳಿತ್ತು. ಕಾಶ್ಮೀರದ ಕದನ ನಡೆದೇ ಬಿಡುತ್ತಾ ಅನ್ನೋ ಭಯ ಸೃಷ್ಟಿಯಾಗಿತ್ತು.
ಕೇಂದ್ರ ಸರ್ಕಾರ 1954ರಲ್ಲಿ ರಾಷ್ಟ್ರಪತಿಗಳ ಮೂಲಕ ಹೊರಡಿಸಲಾಗಿದ್ದ ಕಾಶ್ಮೀರದ ವಿಶೇಷಾಧಿಕಾರ ಅಧಿಸೂಚನೆಯನ್ನು ರಾಷ್ಟ್ರಪತಿಗಳ ಅಧಿಸೂಚನೆಯ ಮೂಲಕವೇ ಮೋದಿ ಸರ್ಕಾರ ರದ್ದು ಮಾಡಿದೆ. ವಿರೋಧ ಪಕ್ಷಗಳು ವ್ಯಾಪಕ ವಿರೋಧ ಕೋಲಾಹಲದ ನಡುವೆಯೇ ಐತಿಹಾಸಿಕ ಜಮ್ಮು ಕಾಶ್ಮೀರ ಪುನರ್ ವಿಂಗಡಣೆ ಪ್ರಸ್ತಾವನೆಯನ್ನ ರಾಜ್ಯಸಭೆಯಲ್ಲಿ ಅಮಿತ್ ಶಾ ಮಂಡಿಸಿದ್ರು.
ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ಭಾನುವಾರ ರಾತ್ರಿಯಿಂದ ಮೊಬೈಲ್ ಇಂಟರ್ನೆಟ್ ಸೇವೆಯನ್ನ ರದ್ದುಗೊಳಿಸಲಾಗಿತ್ತು. ಯಾವುದೇ ವದಂತಿ ಹಬ್ಬದಂತೆ ತಡೆಯಲು ಸರ್ಕಾರ ಈ ಕ್ರಮ ಕೈಗೊಂಡಿತ್ತು. ಹಿರಿಯ ಅಧಿಕಾರಿಗಳಿಗೆ ಸ್ಯಾಟಲೈಟ್ ಫೋನ್ಗಳನ್ನ ನೀಡಿ ಜೊತೆಗೆ ಸಾರ್ವಜನಿಕ ಸಮಾರಂಭಗಳ ಮೇಲೆ ಸರ್ಕಾರ ನಿಷೇಧ ಹೇರಿ ಆದೇಶ ಹೊರಡಿಸಿತ್ತು. ಅಲ್ಲದೆ ಒಮರ್ ಅಬ್ದುಲ್ಲಾ, ಮುಫ್ತಿ ಮೆಹಬೂಬಾ ಸೇರಿದಂತೆ ಹಲವು ರಾಜಕೀಯ ನಾಯಕರನ್ನ ಗೃಹ ಬಂಧನಕ್ಕೆ ಒಳಪಡಿಸಲಾಗಿತ್ತು.
ಭಾನುವಾರ ಮಧ್ಯರಾತ್ರಿಯೇ ತಮ್ಮನ್ನ ಗೃಹ ಬಂಧನಕ್ಕೆ ಒಳಪಡಿಸಲಾಗಿದೆ ಅಂತ ಓಮರ್ ಟ್ವೀಟ್ ಮಾಡಿದ್ರು. ಎಸ್, ಈ ಬೆಳವಣಿಗೆಗೆ ಮುನ್ನ ಟ್ವೀಟ್ ಮಾಡಿದ್ದ ಓಮರ್ ಅಬ್ದುಲ್ಲಾ ಮತ್ತು ಮೆಹಬೂಬ್ ಮುಫ್ತಿ ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಗೃಹ ಬಂಧನವಾಗುವ ಸಾಧ್ಯತೆಗಳಿವೆ, ಇದಕ್ಕಾಗಿ ಇಲ್ಲಿ ಸಿದ್ಧತೆಗಳು ನಡೆಯುತ್ತಿವೆ. ಈಗಾಗಲೇ ಕೆಲವು ನಾಯಕರ ಗೃಹ ಬಂಧನವಾಗಿರೋದನ್ನ ಕೇಳಿದ್ದು ನಮ್ಮ ಬಂಧನವು ಮಧ್ಯರಾತ್ರಿಯಿಂದ ಜಾರಿಗೊಳ್ಳಬಹುದು ಅಂತ ಹೇಳಿದ್ರು. ಆ ಟ್ವೀಟ್ನಲ್ಲಿ ಏನಿದೆ ನೀವೇ ನೋಡಿ. ಪ್ಲಾನ್ ನಂಬರ್ 4, ಮಧ್ಯರಾತ್ರಿ ಸಭೆ ನಡೆಸಿದ ರಾಜ್ಯಪಾಲ. ಆದಷ್ಟು ಬೇಗ ಯಾತ್ರಿಗಳು ಹಾಗೂ ಪ್ರವಾಸಿಗಳು ಕಣಿವೆ ಬಿಟ್ಟು ಮರಳಬೇಕು ಅಂತ ಜಮ್ಮು ಕಾಶ್ಮೀರ ಸರ್ಕಾರ ಹೇಳಿತು. ಜಮ್ಮು ಕಾಶ್ಮೀರದಲ್ಲಿ ನಿಷೇಧಾಜ್ಞೆ ಜಾರಿಯಾದ ಬೆನ್ನಲ್ಲೇ ರಾಜ್ಯಪಾಲ ಸತ್ಯಪಾಲ್ ಮಲ್ಲಿಕ್ ಅವರು ಭಾನುವಾರ ಮಧ್ಯರಾತ್ರಿ ಭದ್ರತಾ ಕಾರ್ಯದರ್ಶಿ, ಡಿಜಿಪಿ ಹಾಗೂ ಐಜಿಪಿಗಳ ಸಭೆ ಕರೆದು ಕಾನೂನು ಸುವ್ಯವಸ್ಥೆ ಕಾಪಾಡಲು ಕೈಗೊಳ್ಳಬೇಕಾದ ಕ್ರಮಗಳ ಕುರಿತಂತೆ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ರು. ಎಸ್, ಇಷ್ಟೆಲ್ಲ ಬೆಳವಣಿಗೆಗಳು ಕಣಿವೆ ರಾಜ್ಯದಲ್ಲಿ ಏನಾಗ್ತಿದೆ ಎಂಬ ಪ್ರಶ್ನೆ ಹುಟ್ಟುಹಾಕಿತ್ತು. ಇದಕ್ಕೆ ಹತ್ತಾರು ಊಹಾಪೋಹಗಳು ಕೂಡ ಹರಿದಾಡ್ತಿತ್ತು. ಕಣಿವೆ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡುವ 370ನೇ ವಿಧಿಯನ್ನ ಕೇಂದ್ರ ರದ್ದುಗೊಳಿಸಬಹುದು. ಸ್ಥಿರಾಸ್ತಿ ಖರೀದಿ ಹಕ್ಕನ್ನ ದೇಶದ ಉಳಿದ ಭಾಗದ ಜನರಿಗೂ ನೀಡಲು 35A ಕೈಬಿಡಬಹುದು. ಈ ಬಾರಿ ಕಾಶ್ಮೀರದಲ್ಲೇ ಮೋದಿ ಧ್ವಜಾರೋಹಣ ಮಾಡಬಹುದು ಅಥವಾ ಉಗ್ರರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಆಪರೇಷನ್ ಆರಂಭವಾಗಬಹುದು ಎಂಬೆಲ್ಲ ಊಹಾಪೋಹಗಳು ಕೇಳಿಬಂದಿತ್ತು. ಪ್ಲಾನ್ ನಂಬರ್ 5, 2 ಲಕ್ಷ ಬುಲೆಟ್ ಪ್ರೂಫ್ ಜಾಕೆಟ್ ಬೇಡಿಕೆ ಇಟ್ಟಿತ್ತು ಸೇನೆ. ಇನ್ನು ಕಾಶ್ಮೀರದಲ್ಲಿ ಇಂಥ ಸನ್ನಿವೇಶ ಇರುವಾಗಲೇ ಸೇನೆಯಿಂದ ಒಂದು ಬೇಡಿಕೆ ಬಂದಿತ್ತು. ಅದೇನೆಂದ್ರೆ, ತತ್ಕ್ಷಣವೇ 2 ಲಕ್ಷ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ ಪೂರೈಸುವಂತೆ ಕೇಂದ್ರಕ್ಕೆ ಮನವಿ ಮಾಡಲಾಗಿತ್ತು. ಸೇನಾಪಡೆ 2 ಲಕ್ಷ ಬುಲೆಟ್ ಪ್ರೂಫ್ ಜಾಕೆಟ್ ಕೇಳಿದ್ದಕ್ಕೆ ಯುದ್ಧಕ್ಕೆ ರೆಡಿಯಾಗಿದ್ಯಾ ಭಾರತೀಯ ಸೇನಾಪಡೆ? ಯುದ್ಧವಾಗೋದ್ರಿಂದಾನೇ 2 ಲಕ್ಷ ಬುಲೆಟ್ ಪ್ರೂಫ್ ಜಾಕೆಟ್ ಕೇಳಿದ್ರ ಸೈನಿಕರು? ಹಾಗಾದ್ರೆ ಕಾಶ್ಮೀರ ಯುದ್ಧ ಫಿಕ್ಸಾ ಅನ್ನೋ ಹತ್ತು ಹಲವು ಪ್ರಶ್ನೆ ದೇಶದ ಜನರಲ್ಲಿ ಮೂಡೋದಕ್ಕೆ ಶುರುವಾಗಿತ್ತು.
ಇನ್ನು ಕಾಶ್ಮೀರದ ಕಣಿವೆಯಲ್ಲಿ ಸ್ಕೂಲ್ಗಳು ಬಂದಾಗಿತ್ತು. ಅಮರನಾಥ ಯಾತ್ರಿಕರನ್ನ ರಾತ್ರೋರಾತ್ರಿ ವಾಪಸ್ ಕಳಿಸಲಾಗಿತ್ತು. ಮಚಿಲ್ ಮಾತಾ ದರ್ಶನಕ್ಕೆ ಬಂದವರನ್ನ ಕಾಶ್ಮೀರದಿಂದ ಹೊರಗೆ ಕಳಿಸಲಾಗ್ತಿತ್ತು. ವಿದೇಶದಿಂದ ಬಂದಿದ್ದವರನ್ನು ಕಾಶ್ಮೀರದಿಂದ ಹೊರಗೆ ಕಳಿಸಿದ್ರು. ಇನ್ನು ಫ್ರಾನ್ಸ್, ಜರ್ಮನ್, ಅಮೆರಿಕ ಸೇರಿದಂತೆ ಹಲವು ದೇಶಗಳು ತನ್ನ ದೇಶದ ಪ್ರಜೆಗಳಿಗೆ ಒಂದು ಖಡಕ್ ಸಂದೇಶ ಕಳಿಸಿಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಕಾಶ್ಮೀರಕ್ಕೆ ಹೋಗಬೇಡಿ ಅಂತ ಹೇಳಿತ್ತು. ಇದೆಲ್ಲವನ್ನ ನೋಡಿದ ಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕಾಶ್ಮೀರ ಹೆಚ್ಚು ಸೌಂಡ್ ಮಾಡ್ತಿದೆ ಅನ್ನೋದು ಗೊತ್ತಾಗಿತ್ತು. ಜಗತ್ತು ಕಾಶ್ಮೀರದ ಮೇಲೆ ಹದ್ದಿನ ಕಣ್ಣಿಟ್ಟಿದೆ ಅನ್ನೋದು ಸ್ಪಷ್ಟವಾಗಿತ್ತು. ಪ್ಲಾನ್ ನಂಬರ್ 6, ಸೋಮವಾರ ಬೆಳಗ್ಗೆ ಕ್ಯಾಬಿನೆಟ್ ಮೀಟಿಂಗ್ ಕರೆದ ಪ್ರಧಾನಿ. ಕಾಶ್ಮೀರದ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಿದೆ ಎಂಬ ವದಂತಿ ದೇಶದೆಲ್ಲೆಡೆ ದಟ್ಟವಾಗಿ ಹಬ್ಬಿತ್ತು. ಕಾಶ್ಮೀರದ ಪರಿಸ್ಥಿತಿ ಕುರಿತು ಚರ್ಚೆ ಸೋಮವಾರ ಬೆಳಗ್ಗೆ 9:30ಕ್ಕೆ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದು ಸಭೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಇನ್ನು ಭಾನುವಾರವಷ್ಟೇ ಗೃಹ ಸಚಿವ ಅಮಿತ್ ಶಾ ಹಿರಿಯ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿ ಕಾಶ್ಮೀರದ ಪರಿಸ್ಥಿತಿ ಕುರಿತು ಚರ್ಚೆ ನಡೆಸಿದ್ರು. ಅದರ ಬೆನ್ನಲ್ಲೇ ಸೋಮವಾರ ಪ್ರಧಾನಿ ಸಭೆ ನಡೆಸಿರೋದು ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಅಲ್ಲದೆ ಸಂಸತ್ ಅಧಿವೇಶನದಲ್ಲಿ ಕಾಶ್ಮೀರ ವಿಚಾರ ಚರ್ಚೆಯಾಗುವ ಸಾಧ್ಯತೆ ಇದೆ ಅಂತಲೇ ಹೇಳಲಾಗ್ತಿತ್ತು. ಇದರ ಜೊತೆಗೆ ಕಲಾಪ ಆರಂಭವಾಗೋದಕ್ಕೂ ಮೊದಲೇ ಸಂಪುಟ ಸಭೆ ನಡೀತು. ಜಮ್ಮು ಕಾಶ್ಮೀರದಲ್ಲಿ ಹೈ ಅಲರ್ಟ್ ಹಿನ್ನೆಲೆ 4,75,000 ಯೋಧರ ನಿಯೋಜನೆಗೊಳಿಸಲಾಗಿತ್ತು. ಸೋಮವಾರ ಕಾಶ್ಮೀರ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರಕ್ಕೆ ಬಂದಿದ್ದಾರೆಂದು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ತಿಳಿಸಿದರು.